ಫ್ರೆಂಡ್ಸ್ ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದ್ಬಿಟ್ಟಿದೀನಿ ಕೇಸರಿಯ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ನಿಂದ ಹೊಸ ಹೊಸ ಫೆಸ್ಟಿವಲ್ ಹಬ್ಬ ಸೀಸನ್ ಬಂದ್ಬಿಟ್ಟಿದೆ ಕಲೆಕ್ಷನ್ಸ್ ಬೇಕು ಅನ್ನೋರ್ಗೆ ನ್ಯೂ ಡಿಮ್ಯಾಂಡೆಡ್ ವೆರೈಟೀಸ್ ಬೋಟಿಕ್ ವೆರೈಟೀಸ್ ಆಫ್ ಪಾರ್ಟಿ ವೇರ್ ಫ್ಯಾನ್ಸಿ ಸ್ಯಾರೀಸ್ ತಂದಿದೀನಿ ಸೊ ಪಾರ್ಟಿವೇರ್ ಅಂದ್ರೆ ಹಬ್ಬ ಸೀಸನ್ ಅಂದ್ರೆ ಎಲ್ಲರಿಗೂ ಒಂದೇ ಅಂಡ್ ಮೋರ್ ಓವರ್ ಇವಾಗ ಮಾರ್ಕೆಟ್ ಅಲ್ಲಿ ತುಂಬಾ ಡಿಮ್ಯಾಂಡ್ ಆಗಿದೆ ಸೊ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ಏನೇನ್ ಕಲೆಕ್ಷನ್ಸ್ ತಂದಿದ್ದಾರೆ ಅಂತ ಈ ವಿಡಿಯೋ ನೋಡ್ಬಿಟ್ಟು ಬೇಗ ಆರ್ಡರ್ ಪ್ಲೇಸ್ ಮಾಡಿ ಹಬ್ಬ ಸೀಸನ್ ಅಲ್ಲಿ ಪ್ರಾಫಿಟ್ ನೋಡಿ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆನ್ಲೈನ್ ಪೇಮೆಂಟ್ ಮೂಲಕ ಅಂಡ್ ಪ್ಲಸ್ ಪ್ಲಸ್ ಇಂಡಿಯಾ ಶಿಪ್ಪಿಂಗ್ ಮಾಡ್ತೀವಿ ಸೊ ಭಯ ಬೇಡ ಈಸಿ ಆಗಿ ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು ಮನೆಯಲ್ಲಿ ಕೂತ್ಕೊಂಡು ಈ ನ ಜಸ್ಟ್ ನೀವು ಪ್ರಾಫಿಟ್ ನ ನೋಡಬಹುದು ಪಾತಿವಿ ಸ್ಯಾರೀಸ್ ಅಂದ್ರೆ ಎಲ್ಲಾರ್ಗು ಡಿಸೈನರ್ ಸ್ಯಾರೀಸ್ ಎಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅಂತ ಯಾವಾಗ್ಲೂ ಒಂದು ಡೌಟ್ ಇದೆ ನಾನ್ ಕ್ಲಿಯರ್ ಮಾಡ್ತೀನಿ ಮ್ಯಾನುಫ್ಯಾಕ್ಚರ್ಸ್ ಅಲ್ಲಿ ಎಲ್ಲಾ ಡಿಸೈನರ್ ಸ್ಯಾರೀಸ್ ಅಂದ್ರೆ ಸೂರತ್ ಇಂಡಿಯಾದಲ್ಲಿ ಎನಿ ಪ್ಲೇಸ್ ತಗೋಲಿ ಅಂಡ್ ಈವನ್ ಇಂಟರ್ನ್ಯಾಷನಲ್ ಅಲ್ಲಿನೂ ಸೂರತ್ ನಿಂದ ಡಿಸೈನರ್ ಸ್ಯಾರೀಸ್ ಎಕ್ಸ್ಪೋರ್ಟ್ ಮಾಡ್ತಾರೆ ಅಂಡ್ ಈ ಸ್ಯಾರೀಸ್ ಬಗ್ಗೆ ಹೇಳ್ಬೇಕು ಅನ್ನೋರ್ಗೆ ಡಿಸೈನರ್ ಅಂದ್ರೆ ವರ್ಕ್ ಸಾರೀಸ್ ತುಂಬಾ ಕಾಸ್ಟ್ಲಿ ವೆನ್ ನಾವು ಹೋಗಿ ಪರ್ಚೇಸ್ ಮಾಡೋ ಟೈಮಲ್ಲಿ ಹತ್ ಸಾವಿರ ಹದಿನೈದು ಸಾವಿರ ಈ ತರ ರೇಟ್ ಇರುತ್ತೆ ಇಲ್ವಾ ಸೊ ನೀವು ಪರ್ಚೇಸ್ ಮಾಡ್ತೀರಾ ಬಟ್ ಡಿಸೈನರ್ ಸ್ಯಾರೀಸ್ ಅಂದ್ರೆ ಎಲ್ಲರಿಗೂ ಸೂರತ್ ಅಲ್ಲಿ ಡಿಸೈನರ್ ಮ್ಯಾನುಫ್ಯಾಕ್ಚರ್ಸ್ ಅಂದ್ರೆ ಟೂ ಹಂಡ್ರೆಡ್ ಟೂ ಫಿಫ್ಟಿ ಇಂದ ಸ್ಟಾರ್ಟ್ ಆಗುತ್ತೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಕೊಡ್ತಾ ಇದ್ದಾರೆ ಲೋ ರೇಂಜ್ ಅಂದ್ರೆ ಟೂ ಫಿಫ್ಟಿ ಟೂ ಹಂಡ್ರೆಡ್ ನಿಂದ ಹೈ ರೇಂಜ್ ಅಂದ್ರೆ ಫೈವ್ ಹಂಡ್ರೆಡ್ ರುಪೀಸ್ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಇಷ್ಟು ಬ್ಯೂಟಿಫುಲ್ ವೆರೈಟೀಸ್ ಆಫ್ ಹೆವಿ ಡಿಸೈನರ್ ಪಾರ್ಟಿ ವೇರ್ ಅಂದ್ರೆ ಯಾರು ಬೇಡ ಅಂತ ಹೇಳ್ತಾರೆ ಹೇಳಿ ಸಾರಿ ನೋಡಿದ್ರೆ ತುಂಬಾ ಹೆವಿ ಕಾನ್ಸೆಪ್ಟ್ ಅಲ್ಲಿ ಕೊಟ್ಟಿದ್ದಾರೆ ಸೊ ಡಿಸೈನರ್ ಸಾರಿಯಲ್ಲಿ ಈ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ ಅಂಡ್ ಇಲ್ಲಿ ಕರ್ವಿಂಗ್ ಕಟ್ ಅಲ್ಲಿ ಫುಲ್ ಶೈನಿಂಗ್ ಸ್ಟೋನ್ ವರ್ಕ್ ಮಾಡಿದ್ದಾರೆ ಅಂಡ್ ಬಟ್ಟೆ ದಲ್ಲಿ ಚಮಕಿ ವರ್ಕ್ ಮಾಡಿದ್ದಾರೆ ವಿಚಿತ್ರ ಅಂದ್ರೆ ವಿಚಿತ್ರ ಜಾರ್ಜೆಟ್ ಅಂದ್ರೆ ಜಾರ್ಜೆಟ್ ಶಿಫಾನ್ ಅಂದ್ರೆ ಶಿಫಾನ್ ಪ್ರತಿಯೊಂದು ಸಾರಿದಲ್ಲಿ ನಿಮ್ಗೆ ಕಲರ್ ಚಾಟ್ ಕೊಡ್ತಾ ಇದ್ದಾರೆ ಈ ತರ ಸಾರೀಸ್ ನಿಮ್ಗೆ ಬೇಕು ಅನ್ನೋರು ಬೇಗ ಒಂದ್ಸತಿ ವಿಸಿಟ್ ಮಾಡಿ ಇಲ್ಲ ಆರ್ಡರ್ ಪ್ಲೇಸ್ ಮಾಡಿ ಅಂತ ಹೇಳ್ತೀನಿ ಅಂಡ್ ಈ ಸಾರಿ ಕೋಡ್ ಹೇಳಿದ್ರೆ ನಿಮ್ಗೆ ಬೆಸ್ಟ್ ಸನ್ರೈಸ್ ಇಸ್ ದ ಕೋಡ್ ಈ ಕೋಡ್ ಹೇಳ್ಬಿಟ್ಟು ನೀವು ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ಕೋಬಹುದು ನೆಕ್ಸ್ಟ್ ಸಾರಿ ಬಗ್ಗೆ ಹೇಳ್ಬೇಕು ಅನ್ನೋರ್ಗೆ ಡಾರ್ಕ್ ವೈನ್ ಕಲರ್ ದಿಸ್ ಇಸ್ ಅ ಮಲ್ಟಿ ಡಿಸೈನರ್ ಸಾಡಿ ದಿಸ್ ವಿಲ್ ಬಿ ಈ ತರ ವರ್ಕ್ ಬಂದ್ಬಿಡತ್ತೆ ಬ್ಯೂಟಿಫುಲ್ ಸಾರಿ ವೈನ್ ಕಲರ್ ಅಲ್ಲಿ ಇಲ್ಲಿ ನೋಡಿ ಎಷ್ಟು ಡಿಸೈನರ್ ಫುಲ್ ಥ್ರೆಡ್ ವರ್ಕ್ ಅಂಡ್ ಸೇಮ್ ಸೀಕ್ವೆನ್ಸ್ ವರ್ಕ್ ಅಂಡ್ ಪೈಪಿಂಗ್ ವರ್ಕ್ ಕೊಟ್ಟಿದ್ದಾರೆ ಸೊ ಸಾರಿ ಈ ತರ ಇರತ್ತೆ ಸೊ ಸಾರಿ ದಲ್ಲಿ ಪಲ್ಲು ಈ ತರ ಇರತ್ತೆ ಸೊ ಪ್ರತಿ ಒಂದು ಬ್ಯೂಟಿಫುಲ್ ಸಾರೀಸ್ ಅಲ್ಲಿ ನಿಮ್ಗೆ ಈ ತರ ಬೇಕು ಅನ್ನೋರು ಬೇಗ ಬಂದ್ಬಿಡಿ ನಾನು ಒಂದ್ಸತಿ ನಿಮ್ಗೆ ಒಂದ್ ವೇಳೆ ನಾನು ನಿಮ್ಗೆ ಕೋಡ್ ಹೇಳಿಲ್ಲ ಅಂದ್ರೆ ಜಸ್ಟ್ ಶಾಟ್ ತಗೊಳ್ಳಿ ಅಂಡ್ ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು ಕನ್ನಡ ಮಾತಾಡೋರು ಇದ್ದಾರೆ ಈ ಕಲೆಕ್ಷನ್ಸ್ ರೀಟೇಲ್ ಕಾನ್ಸೆಪ್ಟ್ ಅಲ್ಲಿ ಡಬಲ್ ಪ್ರಾಫಿಟ್ ನೋಡ್ಬೋದು ನಾನು ಹೇಳ್ತೀನಿ ಪಿಸ್ತಾ ಕಲರ್ ಸೊ ಪಿಸ್ತಾ ಕಲರ್ ಸೇಮ್ ಲೈಕ್ ಲೈಟ್ ಮೆಹಂದಿ ಕಲರ್ ನಾನು ನಾನು ಹಾಕಿರೋ ಕುರ್ತಿ ಟಾಪ್ ಕಲರ್ ಇದು ಸೊ ಇದು ತೋರಿಸ್ತೀನಿ ಇದರಲ್ಲಿ ತುಂಬಾ ಡಿಸೈನಿಂಗ್ ಮಾಡಿದ್ದಾರೆ ಅಂಡ್ ಸಾಡಿದು ಡಿಸೈನರೇ ಫ್ಲಾರಲ್ ಹೈಲೈಟ್ ಮಾಡಿದ್ದಾರೆ ಇಲ್ಲಿ ನೋಡಿ ಸೊ ಅಲ್ಲಿ ಈ ತರ ನಿಮ್ಗೆ ವರ್ಕ್ ಬಂದ್ಬಿಡುತ್ತೆ ಇಲ್ ನೋಡಿ ಸೊ ಬ್ಯೂಟಿಫುಲ್ ಕರ್ವಿಂಗ್ ಅಲ್ಲಿ ಫ್ಲಾರಲ್ ಕಟ್ ಕೊಟ್ಟಿದ್ದಾರೆ ಅಂಡ್ ಇನ್ ಸೈಡ್ ನಿಮ್ಗೆ ಸ್ಟೋನ್ ಪ್ಲೇಸ್ ಮಾಡಿದ್ದಾರೆ ಅಂಡ್ ಡಾರ್ಕ್ ಮೆಹಂದಿ ಕಲರ್ ಅಲ್ಲಿ ಔಟ್ಲೈನ್ ಕೋಡ್ ಕೊಟ್ಟಿದ್ದಾರೆ ಫುಲ್ ಸಾಡಿ ಹಿಂಗೆ ಕಾಣಿಸುತ್ತೆ ನಿಮ್ಗೆ ಎಷ್ಟು ಬ್ಯೂಟಿಫುಲ್ ಪ್ರೀಟಿ ವರ್ಕ್ ಮಾಡಿದ್ದಾರೆ ನೋಡಿ ಸಾಡಿ ಹಿಂಗೆ ಇರುತ್ತೆ ನಿಮ್ಗೆ ಸೊ ಈ ತರ ಸಾರೀಸ್ ಎಲ್ಲ ನಿಮ್ಗೆ ಬೇಕು ಅನ್ನೋರು ಬೇಗ ಬಂದ್ರೆ ತುಂಬಾ ಕಲೆಕ್ಷನ್ಸ್ ನೋಡಕ್ ಆಗ ನಮ್ಗೆ ಸಿಗತ್ತೆ ಎಲ್ ನೋಡಿ ರಾಯಲ್ ಪಾರ್ಟಿ ಕಲೆಕ್ಷನ್ಸ್ ಈ ಸಾರಿದು ಕೋಡು ಈ ತರ ಹೊಸ ಹೊಸ ಕಲೆಕ್ಷನ್ಸ್ ಬೇಕು ಅನ್ನೋರು ಒಂದ್ಸತಿ ಟೈಮ್ ವೇಸ್ಟ್ ಮಾಡ್ಬೇಡಿ ಸೂರ್ಯ ಡೈರೆಕ್ಟ್ ಆಗಿ ಬನ್ನಿ ಅಲ್ಲಿರೋ ಡೀಲರ್ ಹತ್ರ ಅಲ್ಲಿರೋ ಡಿಸ್ಟ್ರಿಬ್ಯೂಟರ್ ಹತ್ರ ನೀವ್ ತಗೊಂತೀರಾ ಮಾರ್ಜಿನ್ ಇಡ್ತೀರಾ ಮಾರ್ಜಿನ್ ನೀವೇ ಇಲ್ಲಿ ಡೈರೆಕ್ಟ್ ಆಗಿ ಬಂದ್ಬಿಟ್ಟು ತಗೋಬಹುದು ನೆಕ್ಸ್ಟ್ ಸಾರಿ ಆನಿಯನ್ ಕಲರ್ ಅಯ್ಯೋಯ್ಯೋ ತುಂಬಾ ಫೇಮಸ್ ಈ ಕಲರ್ ಈ ಕಲರ್ ಗೆ ಮಾರ್ಕೆಟ್ ಅಲ್ಲಿ ತುಂಬಾ ಡಿಮ್ಯಾಂಡ್ ಇದೆ ಈ ಕಲರ್ ಎಷ್ಟಿದ್ರು ಮಾರ್ಕೆಟ್ ಅಲ್ಲಿ ಇನ್ನು ಇನ್ನು ತಂದ ತರ್ತಾನೆ ಇರ್ತಾ ಇದಾರೆ ಏನಕ್ಕೆ ಏನಿಕ್ಕಂದ್ರೆ ಲೇಡೀಸ್ಗೆ ಒಂದು ತುಂಬಾ ಒಂದು ಒಂದು ಕಲರ್ ಬೇಕಂದ್ರೆ ಬೇಕೇ ಬೇಕು ಎಲ್ ನೋಡಿ ಸೊ ಬ್ಯೂಟಿಫುಲ್ ಕಲರ್ ಅಂಡ್ ಆನಿಯನ್ ಪಿಂಕಿಶ್ ಕಲರ್ ಅಲ್ಲಿ ಈ ತರ ಡಿಸೈನರ್ ಸಿಲ್ವರ್ ಫಿನಿಶಿಂಗ್ ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಗೋಲ್ಡನ್ ಅಂಡ್ ವಿಚಿತ್ರದಲ್ಲಿ ಕೊಟ್ಟಿದ್ದಾರೆ ಸೊ ವಿಚಿತ್ರ ಜಾರ್ಜೆಟ್ ಸ್ಯಾಟಿನ್ ಶಿಫಾನ್ ವೆಲ್ವೆಟ್ ಬೇಸ್ಡ್ ಈ ಸಾರೀಸ್ ಎಲ್ಲ ನಿಮ್ಗೆ ತುಂಬಾ ಪಾರ್ಟಿ ವೇರ್ ಅಲ್ಲಿ ಬಂದ್ಬಿಡುತ್ತೆ ಸೊ ಬ್ಯೂಟಿಫುಲ್ ಸಾರಿ ಅಂಡ್ ಇದು ಬಂದ್ಬಿಟ್ಟು ನಿಮಗೆ ಪ್ಲೇನ್ ಅಲ್ಲಿ ಸ್ಟೋನ್ ವರ್ಕ್ ಅಲ್ಲಿ ಕೊಟ್ಟಿದ್ದಾರೆ ಈ ತರ ಪಾರ್ಟಿ ವೇರ್ ಸ್ಯಾರೀಸ್ ಅಲ್ಲಿ ಮೆನಿ ಮೋರ್ ವೆರೈಟೀಸ್ ಇದೆ ನೆಕ್ಸ್ಟ್ ಸಾರಿ ಹೈ ಹೈ ತುಂಬಾ ಚೆನ್ನಾಗಿದೆ ಸಾರಿ ಓಶಿಯನ್ ಬ್ಲೂ ಕಲರ್ ಮೈ ಫೇವ್ರೆಟ್ ಕಲರ್ ಇದು ಸೊ ಬ್ಯೂಟಿಫುಲ್ ಕಲರ್ ಸೀಕ್ವೆನ್ಸ್ ಕಮ್ ಲೈಕ್ ಮೌಂಟೈನ್ ಕಟ್ ಪ್ಯಾಟರ್ನ್ ಅಲ್ಲಿ ಸ್ಟೋನ್ ಪ್ಲೇಸ್ ಮಾಡಿದ್ದಾರೆ ಸಿ ಫುಲ್ ಟ್ರಯಂಗಲ್ ಪ್ಯಾಟರ್ನ್ ಅಲ್ಲಿ ದಿಸ್ ಇಸ್ ಅ ಸ್ಟೋನ್ ಅಂಡ್ ಸೀಕ್ವೆನ್ಸ್ ಅಲ್ಲಿ ಥ್ರೆಡ್ ವರ್ಕ್ ಹೈಲೈಟ್ ಮಾಡಿದ್ದಾರೆ ಅಂಡ್ ವಿಚಿತ್ರ ಮೋಸ್ಟ್ಲಿ ದಿಸ್ ಟೂಟೋನ್ ಶೇಡ್ ಅಲ್ಲಿ ಬರೋ ಸ್ಯಾರೀಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂಡ್ ದೀಸ್ ಅವರ್ ಆಲ್ ಎಕ್ಸ್ಕ್ಲೂಸಿವ್ ಪಾರ್ಟಿ ವೇರ್ ಈ ಕಲೆಕ್ಷನ್ಸ್ ಎಲ್ಲ ಇಟ್ಟು ಒಂದು ಬೊಟ್ಟಿ ಕಿಟ್ರೆ ಅಯ್ಯೋ ವ್ಯಾಪಾರ ಏನಕ್ಕೆ ಹೋಗಲ್ಲ ಹೇಳಿ ವ್ಯಾಪಾರ ಖಚಿತವಾಗ್ಲೂ ಆಗತ್ತೆ ಅಂಡ್ ಪೀಪಲ್ಗೆ ಗೆ ಟೇಸ್ಟು ಎಲ್ಲಾರ್ಗೆ ಮಕ್ಕಳಿಗೆ ಟೇಸ್ಟ್ ಹಂಗೆ ಇದೆ ಸೊ ಈ ತರ ವರ್ಕ್ಸ್ ಆಡಿ ಬೇಕು ಅನ್ನೋರು ಬೇಗ ಒಂದ್ಸತಿ ಸೂರತ್ ಸಿಟಿ ರಿಂಗ್ ರೋಡ್ ಮಿಲಿನಿಯಂ ಟೆಕ್ಸ್ಟೈಲ್ ಬಿಲ್ಡಿಂಗ್ ಬನ್ನಿ ಯಾರು ಕೊಡಲ್ಲ ರಿಟೇಲ್ ಕಾನ್ಸೆಪ್ಟ್ ಅಲ್ಲಿ ಹೋಗಾದ್ರೆ ನಿಮ್ಗೆ ಇಷ್ಟು ವೆರೈಟಿ ಸಿಕ್ಕೋದೇ ಇಲ್ಲ ಅಂಡ್ ಫ್ಯಾಕ್ಟ್ರಿ ಪ್ರೈಸ್ ಅಲ್ಲಿ ಬಂದು ಸೆಟ್ ಟು ಸೆಟ್ ತಗೋಬಹುದು ಡೋಲಾ ಸಿಲ್ಕ್ ಪ್ರಿಂಟೆಡ್ ಅಲ್ಲಿ ಬೊಟಿಕ್ ವೆರೈಟಿ ಇದೆ ಸೊ ಎಕ್ಸಾಂಪಲ್ ಡಿಜಿಟಲ್ ಪ್ರಿಂಟ್ ಅಲ್ಲಿ ಬ್ಯೂಟಿಫುಲ್ ಸಾರಿ ಬಂದಿದೆ ಸೊ ದಿಸ್ ಇಸ್ ಒನ್ ಸಾರಿ ಆಕ್ಚುಲಿ ಸೊ ಇಟ್ಸ್ ಅ ಡಾರ್ಕ್ ಬ್ಲೂ ಆರ್ ಡಿಮ್ ಬ್ಲೂ ಅಂಡ್ ಇದರಲ್ಲಿ ಫ್ಲಾರಲ್ ಪ್ರಿಂಟ್ ಕೊಟ್ಟಿದ್ದಾರೆ ಅಂಡ್ ಸಾರಿ ಇಸ್ ಅನಿಮಲ್ ಸಿಲ್ಕ್ ಇಸ್ ದ ಪ್ಯಾಟರ್ನ್ ಇಟ್ಸ್ ಕಾಲ್ಡ್ ಇಸ್ ಡೋಲಾ ಡೋಲಾ ಸಿಲ್ಕ್ ಆಕ್ಚುಲಿ ಸೊ ಸೀಕ್ವೆನ್ಸ್ ಅಲ್ಲಿ ಬಾರ್ಡರ್ ಕೊಟ್ಟಿದ್ದಾರೆ ಬ್ಯೂಟಿಫುಲ್ ಸಾರಿ ಅಂಡ್ ಐ ಯು ಸಾರಿ ನಿಮ್ಗೆ ಈ ತರ ಬ್ಲೌಸ್ ಬಂದ್ಬಿಟ್ಟಿದೆ ಅಂಡ್ ಬಾರ್ಡರ್ ಬಂದ್ಬಿಟ್ಟಿದೆ ಪ್ರತಿ ಒಂದು ಸಾರಿದಲ್ಲಿ ನಿಮ್ಗೆ ವೆರೈಟೀಸ್ ಬೇಕು ಅನ್ನೋರು ನನಗೆ ವೆರೈಟಿ ಬೇಕು ಅನ್ನೋರ್ಗೆ ನನ್ಗೆ ಸಾಕಾಗ್ತಾ ಇಲ್ಲ ನನ್ನ ಗೆ ಹೊಸ ಹೊಸ ಕಲೆಕ್ಷನ್ಸ್ ಬೇಕು ಅನ್ನೋರು ಬೇಗ ಬಂದ್ಬಿಡಿ ಅಂತ ಹೇಳ್ತೀನಿ ಮರೂನ್ ಕಲರ್ ಸ್ಯಾರಿ ಟೋಟಲಿ ಮರೂನ್ ವಿತ್ ಸೀಕ್ವೆನ್ಸ್ ಡಿಫ್ರೆಂಟ್ ಕಲರ್ ಡಿಫ್ರೆಂಟ್ ಡಿಸೈನ್ಸ್ ಡೋಲಾ ಸಿಲ್ಕ್ ಅಲ್ಲಿ ಕೊಡ್ತಾರೆ ಅಂಡ್ ನಿಮ್ಗೆ ಇದರಲ್ಲಿನೂ ಸೀಕ್ವೆನ್ಸ್ ಬಾರ್ಡರ್ ಅಂಡ್ ಫ್ಲಾರಲ್ ಅಲ್ಲಿ ಮಿನಿ ಪ್ರಿಂಟ್ ಬಂದಿದೆ ಸೊ ಪ್ರತಿಯೊಂದು ಸ್ಯಾರಿ ದಲ್ಲಿ ಡೋಲಾ ಸಿಲ್ಕ್ ಅಲ್ಲಿ ನಿಮ್ಗೆ ಈ ತರ ವಿತ್ ಬ್ಲೌಸ್ ಬಂದ್ಬಿಟ್ಟಿದೆ ಟೋಟಲ್ ಅನಿಮಲ್ ಸಿಲ್ಕ್ ಕಾನ್ಸೆಪ್ಟ್ ಸಿಲ್ಕ್ ಸ್ಯಾರಿ ಈ ತರ ಡೋಲಾ ಸಿಲ್ಕ್ ವೆರೈಟೀಸ್ ಅಲ್ಲಿ ಪ್ರತಿಯೊಂದು ಸ್ಯಾರಿ ದಲ್ಲಿ ನಿಮಗೆ ಏನ್ ಬೇಕೋ ಆ ತರ ನಿಮ್ಗೆ ವಿತ್ ಬ್ಲೌಸ್ ಸಿಕ್ಸ್ ತರ್ಟಿ ಮೀಟರ್ಸ್ ಕೊಡ್ತಾ ಇದ್ದಾರೆ ನನ್ಗೆ ಇಷ್ಟು ಇಷ್ಟು ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ ಯಾರು ಬೇಡ ಅಂತ ಹೇಳ್ತಾರೆ ಜಸ್ಟ್ ಈ ಕಲೆಕ್ಷನ್ಸ್ ಎಲ್ಲ ಫೈವ್ ಹಂಡ್ರೆಡ್ ನಿಂದ ಸ್ಟಾರ್ಟ್ ಆಗುತ್ತಾ ಇದೆ ಅಂಡ್ ನಿಮಗೆ ಹೈಯೆಸ್ಟ್ ಪ್ರೈಸ್ ಅಂದ್ರೆ ಟೂ ಥೌಸಂಡ್ ತ್ರೀ ಥೌಸಂಡ್ ಇಸ್ ಹೈಯಸ್ಟ್ ಪ್ರೈಸ್ ಓನ್ಲಿ ಮ್ಯಾನುಫ್ಯಾಕ್ಚರ್ಸ್ ಕೇಸರಿಯಾ ಏನಕ್ಕೆ ನೀವು ವೆಯ್ಟ್ ಮಾಡ್ತಾ ಇದೀರ ಅಂತ ಹೇಳ್ತೀನಿ ಡ್ಯಾಮೇಜಸ್ ಇರತ್ತಾ ಏನ್ ಮಾಡ್ಬೇಕು ಹೆಂಗ್ ಹೋಗ್ಬೇಕು ಯೋಚನೆ ಮಾಡ್ಬೇಡಿ ಸ್ಕ್ರೀನ್ ಅಲ್ಲಿ ನಂಬರ್ ಇದೆ ಸೂರತ್ ಬನ್ನಿ ರೈಲ್ವೆ ಸ್ಟೇಷನ್ ಇಂದ ಬರ್ಬೋದು ಏರ್ಪೋರ್ಟ್ ಇಂದಾನೂ ಬರ್ಬೋದು ಕನ್ನಡ ಮಾತಾಡೋರು ಇರ್ತಾರೆ ಕನ್ನಡ ಮಾತ್ರ ಇಲ್ಲ ಕನ್ನಡ ಹಿಂದಿ ತಮಿಳ್ ತೆಲುಗು ಇಂಗ್ಲಿಷ್ ಪ್ರತಿಯೊಂದು ಭಾಷಾ ಮಾತಾಡೋರು ಆನ್ಲೈನ್ ಇರಲಿ ಆಫ್ಲೈನ್ ಇರ್ಲಿ ನಿಮ್ಗೆ ಸಿಗ್ತಾರೆ ಜಸ್ಟ್ ನಿಮ್ ರಿಕ್ವೈರ್ಮೆಂಟ್ ಹೇಳಿ ವಾಟ್ಸ್ಆ್ಯಪ್ ಮಾಡಿ ಕಮ್ಯುನಿಕೇಟ್ ಮಾಡಿ ಸೀಸನ್ ಅಲ್ಲಿ ಕಲೆಕ್ಷನ್ಸ್ ಔಟ್ ಆಫ್ ಸ್ಟಾಕ್ ಆಗಕ್ಕೆ ಮುಂಚೆ ಪ್ರೀ ಬುಕಿಂಗ್ ಆರ್ಡರ್ ಪ್ಲೇಸ್ ಮಾಡಿ ವ್ಯಾಪಾರನ ಸ್ಟಾರ್ಟ್ ಮಾಡಿ ಈ ವರ್ಷಾ್ ಪ್ಲಾನ್ ಇದೆ ಫೆಸ್ಟಿವಲ್ ಸೀಸನ್ ಅಲ್ಲಿ ಬಟ್ಟೆ business ಸ್ಟಾರ್ಟ್ ಮಾಡಬೇಕು ಅನ್ನೋರು ಮ್ಯಾನುಫ್ಯಾಕ್ಚರ್ಸ್ ಜೊತೆ ಮಾಡಿ ಕೇಸರಿಯ ಕ್ವಾಲಿಟಿ ಕಲೆಕ್ಷನ್ ಕ್ವಾಲಿಟಿ ಸರ್ವಿಸಸ್ ನಿಮ್ಗೆ ಕೊಡ್ತಾ ಇದ್ದಾರೆ ಟ್ರಾನ್ಸ್ಪೋರ್ಟ್ ಶಿಪ್ಪಿಂಗ್ ಸೇಫ್ ಅಂಡ್ ಸೆಕ್ಯೂರ್ಡ್ ಆಗಿ ಸೊ ಏನಕ್ಕೆ ಒಂದು ಆರ್ಡರ್ ಪ್ಲೇಸ್ ಮಾಡಿ ಸೊ ತಿರ್ಗಾ ಭೇಟಿ ಮಾಡ್ತೀನಿ ಹೊಸ ಹೊಸ ಕಲೆಕ್ಷನ್ಸ್ ಅಂಡ್ ಇನ್ಫಾರ್ಮೇಶನ್ಸ್ ವಿಡಿಯೋಸ್ ಜೊತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನೆಲ್ ನ ಸಪೋರ್ಟ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ ಅದುವರೆಗೂ ಧನ್ಯವಾದಗಳು ಸಾರಿ सही धाम का नाम केसरिया